ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ನಗರದಲ್ಲಿ ಇಂದು ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಹಿಂದುಳಿದ ವರ್ಗಗಳ ವಿಭಾಗ ಆಯೋಜಿಸಿದ್ದ ವಾಯ್ಸ್ ಆಫ್ OBC ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಹಾಗೂ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರ ಆದೇಶದ ಮೇರೆಗೆ ನೂತನ ಜಿಲ್ಲೆಯ ಎಲ್ಲ ತಾಲೂಕು OBC ಅಧ್ಯಕ್ಷರುಗಳಿಗೆ ಆದೇಶದ ಪತ್ರ ನೀಡುವುದರ ಮುಖಾಂತರ ಅಧಿಕಾರ ಹಸ್ತಾಂತರಿಸಲಾಯಿತು. ಪಕ್ಷ ಬಲ ವರ್ಧನೆಗೆ ಸಂಘಟನೆ ಹೆಚ್ಚು ಆದ್ಯತೆ ನೀಡಬೇಕೆಂದು ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಸಾಯಿ ಗೋಕರ್, ಸಿರ್ಸಿ ಸಿದ್ದಾಪುರ್ ಶಾಸಕರಾದ ಶ್ರೀ ಭೀಮಣ್ಣ ಟಿ ನಾಯಕ್ರವರು ಹಾಗೂ AICC ಸದಸ್ಯರಾದ ನಾಗರಾಜ್ರವರು, ಜಿಲ್ಲಾ OBC ಅಧ್ಯಕ್ಷರಾದ ಬಾಲಚಂದ್ರ ನಾಯಕ್ ಹಾಗೂ ಸಂವಿಧಾನ ರಕ್ಷಣಾ ಉಸ್ತುವಾರಿಗಳು ಹಾಗೂ ವಾಟ್ಸಾಪ್ OBC ಉಸ್ತುವಾರಿಗಳು, ರಾಜ್ಯ ಉಪಾಧ್ಯಕ್ಷರುಗಳು, ಉತ್ತರ ಕನ್ನಡ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು. ವರದಿ ವಿಶ್ವನಾಥ್ ಹಿರೇಮಠ್, Satya Suddi News Kannada, Sirsi.
ಯಾಕೆಂದರೆ OBC ಪಕ್ಷ, OBC ಅವರಿಗೆ ಯಾವ ಪಕ್ಷ ರಕ್ಷಣೆ ಕೊಡುತ್ತೆ ಅನ್ನೋ ಬಗ್ಗೆ ಚರ್ಚೆ ಮಾಡುವಂಥ ಕಾರ್ಯಕ್ರಮ ಇದು. ಯಾಕೆಂದರೆ ಎಲ್ಲ ಪಕ್ಷದವರು ಬಂದು ನಾವು OBC ನಮಗೆ ಓಟ್ ಕೊಡಿ ಅಂತ ಕೇಳ್ತಾರೆ. ಆದರೆ OBCಗೆ ಕೊಡೋಕ್ಕಂಥ ಕೊಡುಗೆ ಏನು ಅನ್ನೋದು ಚರ್ಚೆ ಮಾಡೋದು ನಮ್ಮ ನಿಮ್ಮ ಕರ್ತವ್ಯವಾಗಿದೆ ಇವತ್ತಿನ ಪರಿಸ್ಥಿತಿ ಒಳಗೆ. ಈಗ BJPಯವರು OBCಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಈ ಹಿಂದಿನ ಕೊಡುಗೆ ಏನು ಕೊಟ್ಟೈತಿ, ಕಾಂಗ್ರೆಸ್ ಪಕ್ಷದಿಂದ OBC ಎಷ್ಟು ನಾಯಕರು ಮುಖ್ಯಮಂತ್ರಿಗಳಾಗಿ ಸರ್ಕಾರವನ್ನು ನಡೆಸಿ ರಾಜ್ಯದ ಅಭಿವೃದ್ಧಿಗೆ ಅಧಿಕಾರವಾಗಿದೆ ಅನ್ನೋಕ್ಕೆ ಅನೇಕ ಉದಾಹರಣೆಗಳಿವೆ. ಆದರೆ BJP ಒಳಗೆ ಯಾರೂ ಇಲ್ಲ. BJP ಒಳಗೆ OBC ಸಂಬಂಧಪಟ್ಟಂಥ ಮುಖಂಡರು ಒಬ್ಬರು ರಾಜಕೀಯ ಮುಖಂಡರಾಗಲಿ, ರಾಜ್ಯ ಮಟ್ಟದ OBC ಬಗ್ಗೆ ಚಿಂತನೆ ಮಾಡುವಂಥ ಒಬ್ಬ ನಾಯಕರು ಸಹ ಹೊರ ಬಂದಿಲ್ಲ. ಕಾರಣ ಯಾಕೆ? ಅದು ನಾಮಕಾವಸ್ಥೆ. BJP ಒಳಗೆ ಬರ್ತಕ್ಕಂಥ ನಾಮಕಾಸಿ OBC ಬಿಟ್ಟರೆ ಹೃದಯಪೂರ್ವಕವಾಗಿ OBCಯನ್ನು ಸ್ವಾಗತ ಮಾಡುವಂಥ ಶಕ್ತಿ, ಇಚ್ಛೆ BJP ಇಲ್ಲ ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಕಾರಣ ಅಷ್ಟೇ, ಕಾಂಗ್ರೆಸ್ ಪಕ್ಷದ ಸಮಪಾಲು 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 ಕೊಡುವಂಥ ಕಾಂಗ್ರೆಸ್ ಪಕ್ಷ, ಸಂವಿಧಾನ ರಕ್ಷಣೆ ಮಾಡುವಂಥ ಕಾಂಗ್ರೆಸ್ ಪಕ್ಷ. ಉದಾಹರಣೆಗೆ ನಿಮ್ಮಲ್ಲೇ ನಿಮ್ಮ ಕಾರವಾರ ಜಿಲ್ಲೆ ಒಳಗೆ ಈ ಹಿಂದೆ ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅಂತ ಅನೇಕ ಮುಖಂಡರು ಹೇಳಿದರು. ಯಾಕೆ? ಸಂವಿಧಾನ ಇದ್ರೆ ನಮಗೆ ನಿಮಗೆ ಸಿಗೋ ಸವಲತ್ತನ್ನು ಮೊಟಕುಗೊಳಿಸೋಕ್ಕೋಸ್ಕರ ಸಂವಿಧಾನದ ಬದಲಾವಣೆ ಮಾಡೋಕ್ಕಂತ ವಾಯ್ಸ್ ಮಾಡಿದರು, ಇದು ಮಾಡಿದರು. ಅವತ್ತು ನಾವು ಯಾರು ಇಲ್ಲಿ ಈ ಭಾಗದ ಜನರು ಸಂವಿಧಾನದ ಅಡಿಯಲ್ಲಿ ಬೆಳೆದಂಥ ನಾವು ನೀವು ಅದ್ರ ಬಗ್ಗೆ ಎಲ್ಲೂ ಚಿಂತನೆ ಮಾಡಲಿಲ್ಲ. ಕಾರಣ ಅಷ್ಟೇ ಬಂಧುಗಳೇ, ನಾವು ಯಾವತ್ತೇ.